ನಮಸ್ಕಾರ, ನಾನು ನಿಮ್ಮ ಸಂಗೀತಾ ಶ್ರೀಕಾಂತ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಹಾಗೆ ಇವತ್ತು ಒಂದು ಸುಂದರವಾದ ಅಭಿನಯ ಗೀತೆನ ನಿಮ್ಮ ಜೊತೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಇಷ್ಟ ಆಗ್ತಿದೆ ನನ್ನ ಅಭಿನಯ ಗೀತೆ, ಕೆಲವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಆದರೆ ನನ್ನ ಪ್ರಯತ್ನನ ನಾನು ಮುಂದುವರಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ಒಂದು ದಿನ ಅಜ್ಜನು ಸಂತೆಗೋದನು, ಸಂತೆಯಿಂದ ಬರುವಾಗ ಲಡ್ಡು ಮಿಠಾಯಿ ತಂದನು. ಸಂತೆಯಿಂದ ಬರುವಾಗ ಲಡ್ಡು ಮಿಠಾಯಿ ತಂದನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಆಹಾ ಎಂತ ಸಿಹಿ ಸಿಹಿ, ಆಹಾ ಎಂತ ಸಿಹಿ ಸಿಹಿ. ಒಂದು ದಿನ ಅಜ್ಜನು ಸಂತೆಗೋದನು, ಸಂತೆಯಿಂದ ಬರುವಾಗ ಹಾಗಲ್ಕಾಯಿ ತಂದನು. ಸಂತೆಯಿಂದ ಬರುವಾಗ ಹಾಗಲ್ಕಾಯಿ ತಂದನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಆಹಾ ಎಂತ ಕಹಿ ಕಹಿ, ಆಹಾ ಎಂತ ಕಹಿ ಕಹಿ. ಒಂದು ದಿನ ಅಜ್ಜನು ಸಂತೆಗೋದನು, ಸಂತೆಯಿಂದ ಬರುವಾಗ ಶುಂಠಿ ತಂದನು. ಸಂತೆಯಿಂದ ಬರುವಾಗ ಶುಂಠಿ ತಂದನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಆಹಾ ಎಂತ ಖಾರ ಖಾರ, ಆಹಾ ಎಂತ ಖಾರ ಖಾರ. ಒಂದು ದಿನ ಅಜ್ಜನು ಸಂತೆಗೋದನು, ಸಂತೆಯಿಂದ ಬರುವಾಗ ಲಡ್ಡು ಮಿಠಾಯಿ ತಂದನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಆಹಾ ಎಂತ ಸಿಹಿ ಸಿಹಿ, ಆಹಾ ಎಂತ ಸಿಹಿ ಸಿಹಿ. ಒಂದು ದಿನ ಅಜ್ಜನು ಸಂತೆಗೋದನು, ಸಂತೆಯಿಂದ ಬರುವಾಗ ಹಾಗಲ್ಕಾಯಿ ತಂದನು. ಹಾಗಲ್ಕಾಯಿ ತಂದನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಆಹಾ ಎಂತ ಕಹಿ, ಆಹಾ ಎಂತ ಕಹಿ ಕಹಿ. ಒಂದು ದಿನ ಅಜ್ಜನು ಸಂತೆಗೋದನು, ಸಂತೆಯಿಂದ ಬರುವಾಗ ಶುಂಠಿ ತಂದನು. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆ. ಅಜ್ಜನ ಕಣ್ಣು ತಪ್ಪಿಸಿ ನಾನು ಚೂರು ತಿಂದೆನು. ಆಹಾ ಎಂತ ಖಾರ ಖಾರ, ಆಹಾ ಎಂತ ಖಾರ ಖಾರ. ಒಂದು ದಿನ ಅಜ್ಜನು ಸಂತೆಗೋದನು, ಸಂತೆಯಿಂದ ಬರುವಾಗ ಲಡ್ಡು ತಂದನು. ಸಂತೆಯಿಂದ ಬರುವಾಗ ಲಡ್ಡು ತಂದನು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಅಭಿನಯ ಗೀತೆ ಯಾವ ರೀತಿಯಾಗಿತ್ತು ಅಂತ. ಇಷ್ಟ ಆಯಿತೋ ಇಲ್ಲ ಗೊತ್ತಿಲ್ಲ, ಒಟ್ಟು ಪ್ರಯತ್ನ ಅಂತೂ ಪಟ್ಟಿದ್ದೀನಿ. ಕೆಲವು ಮಕ್ಕಳಿಗೆ ಇಷ್ಟ ಆಗ್ಬೋದು ಅಂತ ಹೇಳ್ಬಿಟ್ಟು. ಹಾಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಬೇರೆಯವ್ರಿಗೂ ಕೂಡ ಯೂಸ್ ಆಗೋದಿದ್ದರೆ, ಮಕ್ಕಳಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನನಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಮತ್ತೆ ಸಂಗೀತ ಶ್ರೀಕಾಂತ್ ಹೊನ್ನಾಳಿ ಜೋಡಿ ನಿಮ್ಮ ಜೊತೆ ಸಿಗ್ತಾರೆ. ಬಾಯ್ ಬಾಯ್.